ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ 18ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವನ ದೃಷ್ಟಿ ಅವಳ ಬೆನ್ನೆಯಂಥ ನಗ್ನ ನಡುವಿನ ಕಡೆಯ ಹರಿದಿತ್ತು. ಕಣ್ಣನ್ನು ಅತ್ತಲಿಂದ ಸರಿಸಲು ಆಗುತ್ತಿಲ್ಲ ಹುಡುಗನಿಗೆ. ಅಷ್ಟರಲ್ಲಿ ಅವನನ್ನು ನೋಡಿ ಬೆಚ್ಚಿದ್ದಳು ಹುಡುಗಿ. ಅವನ ನೋಟ ಅವಳಿಗೆ ಏಕೋ ಮುಜುಗರವನ್ನು ಉಂಟು ಮಾಡಿತ್ತು. ತಕ್ಷಣ ಕಾಫಿಯನ್ನು ಟೇಬಲ್ ಮೇಲಿಟ್ಟು ನೆಟ್ಟಗೆ ನಿಂತವಳು ಕೂದಲನ್ನು ಕಿವಿಯ ಹಿಂಬದಿಗೆ ಸರಿಸುತ್ತಾ, ಅವಿನ್ ಅವರೇ ಕಾಫಿ ಅತ್ತೆ ಕೊಡೋಕೆ ಹೇಳಿದ್ರು, ನೀವು ಬೇಗ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನೋಕೆ ಬರಬೇಕಂತೆ ಎಂದವಳ ಕಣ್ರೆಪ್ಪೆಗಳು ಅವನನ್ನು ನೋಡಲಾಗದೆ ನೆಲೆಯ ಕಡೆಯೇ ಬಾಗಿವೆ. ತಕ್ಷಣ ವಾಸ್ತವಕ್ಕೆ ಮರಳಿದ ಹುಡುಗ ತಡವರಿಸಿಕೊಂಡು, ಓಹ್ thanks Aradhya, okay just 15 ಮಿನಿಟ್ಸ್ನಲ್ಲಿ ಫ್ರೆಶ್ ಅಪ್ ಆಗಿ ಡೈನಿಂಗ್ ಟೇಬಲ್ನಲ್ಲಿ ಹಾಜರಾಗಿರ್ತೀನಿ ಎಂದವನು ಅವಸರ ಅವಸರದಿಂದಲೇ ಹಾಸಿಗೆಯಿಂದ ಎದ್ದು ಕಬೋರ್ಡ್ನಿಂದ ಟವೆಲ್ ಒಂದನ್ನು ತೆಗೆದುಕೊಂಡವನೇ ಅವಳಿಗೊಂದು ಮುಗುಳ್ನಕ್ಕು ಬಾತ್ರೂಮ್ ಕಡೆ ಹೆಜ್ಜೆ ಹಾಕಿದ್ದನು. ಅವನು ಸ್ನಾನಕ್ಕೆ ಹೋದ ನಂತರ ಹಾಸಿಗೆಯ ಮೇಲೆಲ್ಲ ಹರಡಿಕೊಂಡಿದ್ದ ಬೆಡ್ಶೀಟ್ಗಳನ್ನು ಮಡಚಿ ಎತ್ತಿಟ್ಟವಳೇ ರೂಮನ್ನು ಶುಚಿಗೊಳಿಸಿದ್ದಳು. ಅಷ್ಟರಲ್ಲಿ ತಲೆ ಒರೆಸಿಕೊಂಡು ಸ್ನಾನ ಮುಗಿಸಿ ಹೊರಬಂದಿದ್ದನು ಅವಿನ್. ಆದರೆ ಅವನಿದ್ದ ರೀತಿ ಅವಳಿಗೆ ಮುಜುಗರವನ್ನು ಉಂಟು ಮಾಡಿತ್ತು. ಸೊಂಟದ ತನಕ ಮಾತ್ರ ಒಂದು ಟವೆಲ್ನಿಂದ ಮೈ ಮುಚ್ಚಿಕೊಂಡಿದ್ದನು ಹುಡುಗ. ತಕ್ಷಣ ಅವನಿಗೆ ಬೆನ್ನು ಹಾಕಿ ನಿಂತವಳು, ಅವಿನ್ ಅವರೇ ನೀವು ರೆಡಿಯಾಗಿ ಬನ್ನಿ, ನಾನು ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಎಂದವಳೇ ಅಲ್ಲಿ ಒಂದು ಕ್ಷಣ ಅವನಿಲ್ಲದೆ ಅಡುಗೆ ಕೋಣೆಯತ್ತ ಹೆಜ್ಜೆ ಹಾಕಿದ್ದಳು. ಆದರೆ ಅವಳು ಯಾಕೆ ಆ ರೀತಿ ಬಡಬಡಿಸಿಕೊಂಡು ಹೋದಳನ್ನುವುದು ಅವನಿಗೆ ತಿಳಿಯಲಿಲ್ಲ. ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಲಿಲ್ಲ. ತನ್ನ ಕೆಲಸದ ಕಡೆ ಗಮನ ಕೊಟ್ಟವನು ಕಬೋರ್ಡ್ನಿಂದ ತಿಳಿ ನೀಲಿ ಬಣ್ಣದ ತುಂಬು ತೋಳಿನ ಶರ್ಟ್ ಒಂದನ್ನು ಹೊರತೆಗೆದು ಅದಕ್ಕೆ ಒಪ್ಪುವಂಥ ಪ್ಯಾಂಟ್ ಒಂದನ್ನು ಧರಿಸಿ ಡೈನಿಂಗ್ ಟೇಬಲ್ನತ್ತ ಬಂದನು. ಅಷ್ಟರಲ್ಲಿ ಆರಾಧ್ಯ ಮತ್ತು ಪದ್ಮಿನಿ ಅವರು ಡೈನಿಂಗ್ ಟೇಬಲ್ನ ಮೇಲೆ ಉಪಹಾರದ ಸಿದ್ಧತೆ ಮಾಡಿದ್ದರು. ಆರಾಧ್ಯ ಅವರ ಮನೆಗೆ ಸೊಸೆಯಾಗಿ ಬಂದದ್ದು ಅವರಿಗೆ ನೂರಾನ ಬಲ ಬಂದ ಹಾಗಾಗಿತ್ತು. Good morning dad, good morning ಅಮ್ಮ ಎಂದು ಹೇಳಿದವನೇ ಪೂರ್ಣಚಂದ್ರರ ಬಳಿ ಕುಳಿತುಕೊಂಡು ಬಿಟ್ಟಿದ್ದನು. Very good morning my dear son ಎಂದ ಪೂರ್ಣಚಂದ್ರರವರು, ನೋಡಿದ್ದೇನೆ ಪದ್ಮ, ನಿನ್ನ ಮಗನನ್ನ ಹೆಂಡತಿ ಬಂದಿದ್ದೇ ಬಂದಿದ್ದು, ಎಷ್ಟೊಂದು ಜವಾಬ್ದಾರಿ ಬಂದಿದೆ ನೋಡು. ಮೊದಲೆಲ್ಲ ತಿಂಡಿಗೆ ಬಾ ಅಂತ ಕರೆದಾಗಲೂ ಬರ್ತಾ ಇರಲಿಲ್ಲ ನಿನ್ನ ಮಗ, ಈಗ ನೋಡು ಕರೆದ ತಕ್ಷಣ ಬಂದಿದ್ದಾನೆ. ವೆರಿ ಗುಡ್ ವೆರಿ ಗುಡ್, ಅದಕ್ಕೆ ಕಣೋ ಸಂಸಾರಸ್ಥರಾಗಬೇಕು ಅನ್ನೋದು, ಆಗ ತನ್ನಿಂತಾನೇ ಜವಾಬ್ದಾರಿ ಅನ್ನೋದು ಬರುತ್ತೆ ಎಂದಿದ್ದರು. ಅವರ ಮಾತಿಗೆ ತಲೆಯಾಡಿಸಿದ ಪದ್ಮಿನಿ ಅವರು, ಆರಾಧ್ಯ ನೀನು ಕೂತ್ಕೊಳ್ಳಮ್ಮ ಅವನ ಪಕ್ಕ, ನಾನು ತಿಂಡಿ ಬಡಿಸ್ತೀನಿ ಕೂತ್ಕೋ ಎಂದವರೇ ಅವಳು ಬೇಡ ಬೇಡ ಎಂದರೂ ಬಲವಂತವಾಗಿ ಅವಿನ್ ಪಕ್ಕದಲ್ಲಿ ಕೂರಿಸಿ ತಟ್ಟೆಗೆ ಇಡ್ಲಿ ಹಾಕಿದ್ದರು.
ಅವಿನ್ನ ಮುಖವನ್ನೊಮ್ಮೆ ನೋಡಿದಳು ಹುಡುಗಿ. ತನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವ ಹಾಗೆ ತನ್ನ ಪಾಡಿಗೆ ತಾನು ತಿಂಡಿ ತಿನ್ನುತ್ತಿದ್ದಾನೆ. ಏನಮ್ಮ ಆರಾಧ್ಯ, ತಟ್ಟೆಯಲ್ಲಿ ತಿಂಡಿ ಆರಿ ಹೋಗ್ತಾ ಇದೆ, ತಿನ್ನು ಬೇಗ ಎಂಬ ಪದ್ಮಿನಿಯವರ ಮಾತುಗಳು ಕಿವಿಗೆ ಬಿದ್ದೊಡನೆ ಗಲಿಬಿಲಿಗೊಂಡ ಹುಡುಗಿ ತಿಂಡಿ ತಿನ್ನಲು ಮುಂದಾದಳು. ಅದೇಕೋ ಅವಳ ಗಂಟಲಲ್ಲಿ ತಿಂಡಿ ಇಳಿಯಲಿಲ್ಲ. ಸ್ವಲ್ಪ ತಿಂದು ಎದ್ದವಳೇ ಕೈ ತೊಳೆದು ಬಂದಿದ್ದಳು. ಯಾಕಮ್ಮ ತಿಂಡಿ ಚೆನ್ನಾಗಿರ್ಲಿಲ್ವಾ? ಅಥವಾ ನೀನು ಇಡ್ಲಿ ತಿನ್ನಲ್ವಾ? ಇಷ್ಟ ಇಲ್ವಾ? ಹಾಗೇನಾದ್ರಿದ್ರೆ ಮುಂಚೆನೇ ಹೇಳೋದಲ್ವಾ, ಬೇರೆ ಏನಾದರೂ ಮಾಡ್ತಿದ್ದೆ ಎಂದ ಪದ್ಮಿನಿಯವರಿಗೆ, ಛೇ ಹಾಗೆಲ್ಲ ಏನಿಲ್ಲ ಅತ್ತೆ, ಯಾಕೋ ಹೊಟ್ಟೆಗೆ ಸೇರ್ಲಿಲ್ಲ ಅಷ್ಟೇ ಎಂದು ನುಡಿದು ಸುಮ್ಮಗಾಗಿ ಬಿಟ್ಟಿದ್ದಳು. ಅಷ್ಟರಲ್ಲಿ ತಿಂಡಿ ತಿಂದು ಮುಗಿಸಿದ ಅವಿನ್, ಆರಾಧ್ಯ ಆಫೀಸ್ಗೆ ಲೇಟ್ ಆಗ್ತಿದೆ, ನಿಮ್ಗೆ ಇವತ್ತು ಆಫೀಸ್ ಇದೆಯಲ್ಲ, ಹೋಗಿ ಬೇಗ ರೆಡಿಯಾಗಿ ಬನ್ನಿ, ಆಫೀಸ್ ತನಕ ನಾನೇ ನಿಮ್ಮನ್ನು ಬಿಡ್ತೀನಿ ಎಂದವನ ಮಾತು ಕೇಳಿ ಆಶ್ಚರ್ಯ ಆಗಿತ್ತು ಹುಡುಗಿಗೆ. ಆಫೀಸಾ? ನಾನು ಯಾವ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ? ನಾನೊಬ್ಳು ಸೇಲ್ಸ್ ಗರ್ಲ್ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ ಹುಡುಗಿಗೆ ಅವತ್ತು ತನ್ನನ್ನೊಮ್ಮೆ ಇದೇ ಮನೆಗೆ ಅವನು ಕರೆದುಕೊಂಡು ಬಂದು ತಂದೆ ತಾಯಿಗೆ ಪರಿಚಯ ಮಾಡಿಕೊಟ್ಟಿದ್ದ ರೀತಿ ನೆನಪಾಗಿತ್ತು. ಆಗ ಅವನು ತಾನು ಒಂದು ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆಂದು ಹೇಳಿದ್ದನಲ್ಲ. ತಕ್ಷಣ ಅವಳ ಮುಖದ ಮೇಲೊಂದು ನೀರಸ ನಗು ಮೂಡಿ ಮಾಯವಾಗಿತ್ತು. ಅವನ ಮಾತನ್ನು ಅರ್ಥ ಮಾಡಿಕೊಂಡ ಹುಡುಗಿ ಸರಿ ಎಂದಷ್ಟೇ ನುಡಿದು ತನ್ನ ಪಾಡಿಗೆ ತಾನು ಕೋಣೆಯ ಕಡೆ ಹೆಜ್ಜೆ ಹಾಕಿದ್ದಳು. ತನಗಾಗಿ ಎತ್ತಿಟ್ಟಿದ್ದ ಸೀರೆಯನ್ನು ಒಪ್ಪವಾಗಿ ಉಟ್ಟಿಕೊಂಡವಳೇ ಹಾಲ್ ಕಡೆ ಹೆಜ್ಜೆ ಹಾಕಿದಳು. ಅವಿನವರೇ, ನಾನು ಹೊರಡಾಯಿತು, ಹೊರಡೋಣ್ವಾ ಎಂದು ಕೇಳಿದವಳ ಕಣ್ಣುಗಳು ಲಜ್ಜೆಯಿಂದಲೂ ಸಂಕೋಚದಿಂದಲೂ ನೆಲದ ಕಡೆಯೇ ಬಾಗಿವೆ. ಅವಳನ್ನೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿದವನಿಗೆ ಒಂದಂತೂ ಅರ್ಥವಾಗಿತ್ತು, ಅವಳು ಸರಳ ವಿರಳ ಸುಂದರಿ ಎಂದು. ಆ ಸರಳವಾದ ಸೀರೆಯಲ್ಲೂ ಎಷ್ಟೊಂದು ಅಂದವಾಗಿ ಕಾಣುತ್ತಿದ್ದಾಳೆ. ಅವಳ ಕಡೆಗೊಮ್ಮೆ ನೋಡಿ ಮಂದಹಾಸ ಬೀರಿದವನು ಸರಿ ಹೋಗೋಣ ಎಂದವನೇ, ಮಮ್ಮಿ ಡ್ಯಾಡಿ, ನಾನು ಆರಾಧ್ಯನ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇತ್ತು, ನೀವು ನಮಗೋಸ್ಕರ ಊಟಕ್ಕೆ ಕಾಯಬೇಡಿ, ಊಟ ಮಾಡಿ ಮಲಗಿ, ಬರ್ತೀವಿ ಎಂದವನೇ ಕಾರ್ ಕೀ ತೆಗೆದುಕೊಂಡು ಅಲ್ಲಿಂದ ಹೊರಬಿದ್ದನು. ಅವನು ಹೋದ ಮೇಲೆ ಪೂರ್ಣಚಂದ್ರ ಮತ್ತು ಪದ್ಮಿನಿಯವರ ಕಡೆ ತಿರುಗಿ ಮಂದಹಾಸ ಬೀರಿದವಳು, ನಾವು ಹೋಗ್ಬರ್ತೀವಿ ಅತ್ತೆ ಮಾವ, ಅಡುಗೆ ಮಾಡಿದ್ದೀನಿ, ರಾತ್ರಿಗೆ ಬಂದ ಮೇಲೆ ಮಾಡ್ತೀನಿ ಅತ್ತೆ, ನೀವೇನು ತೊಂದರೆ ತಗೊಳ್ಳೋದಕ್ಕೆ ಹೋಗಬೇಡಿ, ಬಂದ್ಬಿಟ್ಟು ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ, ಊಟ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ರೆಸ್ಟ್ ಮಾಡಿ, ಅಷ್ಟರಲ್ಲಿ ಹಾಗೆ ಹೋಗಿ ಹೀಗೆ ಬರ್ತೀವಿ ಆಮೇಲೆ ಎಂದವಳ ಮಾತನ್ನು ತಡೆದ ಪದ್ಮಿನಿಯವರು ನಗುತ್ತಲೇ, ಅಯ್ಯೋ ಸಾಕು ಸಾಕಮ್ಮ, ನೀನೀಗ ಇಲ್ಲೇ ನಿಂತ್ಕೊಂಡು ನಮ್ಮ ಯೋಗಕ್ಷೇಮದ ಬಗ್ಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾ ನಿಂತಿದ್ರೆ ನಿನ್ನ ಗಂಡ ಖಂಡಿತ ಕೋಪ ಮಾಡ್ಕೋತಾನೆ, ಹೋಗು ಹೋಗು, ಮೊದಲೇ ಅವನು ಸಮಯಕ್ಕೆ ಬೆಲೆ ಕೊಡೋವನು, ಎಷ್ಟೋ ಸಲ ಆಫೀಸ್ಗೆ ಹೋಗುವಾಗ ನಿನ್ನ ಮಾವ ಸ್ವಲ್ಪ ತಡ ಮಾಡ್ತಾಯಿದ್ರು ಬೈತಾ ಇದ್ದ, ಟೈಮ್ ಸೆನ್ಸ್ ಇಲ್ಲ ಅಂತ. ಈಗ ನೀನು ಲೇಟ್ ಮಾಡಿದರೆ ಅವನ ಕೈಯಿಂದ ಖಂಡಿತ ನಮ್ಮಿಂದಾಗಿ ಬೈಸ್ಕೋತೀಯ.
ಆರಾಮಾಗಿ ಗಂಡನ ಜೊತೆ ಹೋಗ್ಬಿಟ್ಟು ಬಾ ಎಂದು ಮಮತೆಯಿಂದ ಹೇಳಿ ಅವಳನ್ನು ಕಳಿಸಿಕೊಟ್ಟಿದ್ದರು. ಕಾಂಪೌಂಡ್ ದಾಟಿ ಹೊರಬಂದವಳೇ ಮೌನವಾಗಿ ಕಾರ್ ಡೋರ್ ಓಪನ್ ಮಾಡಿ ಅವನ ಪಕ್ಕ ಕುಳಿತು ಬಿಟ್ಟಿದ್ದಳು. ಅವಳು ಕೂತ ತಕ್ಷಣ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಹೋಗಿದ್ದನು ಅವಿನ್. ಮಗ ಸೊಸೆ ಇಬ್ಬರು ಜೊತೆಗೆ ಹೊರಗಡೆ ಹೋಗುತ್ತಿರುವುದನ್ನು ಕಂಡು ಹಾರುವ ಹಕ್ಕಿಯಂತೆ ಆಗಿದ್ದವು ಆ ದಂಪತಿಗಳ ಮನಸ್ಸು. ನೋಡಿದ್ಯಾ ಪದ್ಮ, ಮದುವೆನೇ ಬೇಡ, ಹುಡುಗೀರೇ ಆಗಲ್ಲ ಅಂತ ಇದ್ದವನು ಈಗ ನೋಡು, ಮದುವೆ ಆದ ಮರುದಿನನೇ ಹೆಂಡತಿನ ಕರ್ಕೊಂಡು ಹೊರಗಡೆ ಹೋಗಿದ್ದಾನೆ. ಇದ್ರ ಅರ್ಥ ಏನು ಹೇಳು? ಅವನಿಗೆ ಅವನ ಹೆಂಡತಿನ ಬಿಟ್ಟಿರೋಕೆ ಆಗಲ್ಲ ಅಂತ. ಅಂತೂ ನಾನು ಅಂದ್ಕೊಂಡ ಹಾಗೆ ಮದುವೆ ಆಗಿಬಿಟ್ನಲ್ಲ, ಅದೇ ಸಮಾಧಾನ ಎಂದ ಪತಿಗೆ, ಹೌದು ರೀ, ನನಗೂ ಅದೇ ಖುಷಿ, ಏನೇ ಆಗಲಿ ಒಟ್ನಲ್ಲಿ ಅವರಿಬ್ಬರು ಚೆನ್ನಾಗಿರಲಿ ಎಂದರು ಪದ್ಮಿನಿ. ದಾರಿಯಲ್ಲಿ ಮತ್ತದೇ ನೀರವ ಮೌನ. ಅವನು ಎತ್ತ ಕಡೆ ತನ್ನನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ ಅನ್ನುವುದರ ಸಣ್ಣ ಗುಮಾನಿಯೂ ಇಲ್ಲ ಹುಡುಗಿಗೆ. ಅವನು ಅದರ ಬಗ್ಗೆ ಅವಳ ಹತ್ತಿರ ಹೇಳಲೂ ಇಲ್ಲವಲ್ಲ. ಅವಳ ತಲೆಯೇ ಗೊಂದಲದ ಗೂಡಾಗಿತ್ತು. ಇನ್ನು ಅವನಾಗಿ ಅವನು ಬಾಯಿ ಬಿಟ್ಟು ಹೇಳಲಾರ ಅಂದುಕೊಂಡ ಹುಡುಗಿ ತಾನಾಗಿ ಮಾತಿಗೆ ಇಳಿದಿದ್ದಳು. ಅವಿನ್ ಅವರೇ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅದು ನೀವು ಈ ವಿಷಯದ ಬಗ್ಗೆ ನನ್ನಲ್ಲಿ ಏನು ಹೇಳಿರಲಿಲ್ಲಲ್ವಾ, ಅದಕ್ಕೆ ಕೇಳಿದೆ ಎಂದವಳಿಗೆ, ಇದೇನು ಆರಾಧ್ಯ ಅವರೇ, ಇಷ್ಟು ಬೇಗ ನೀವು ಮದುವೆ ಆದ ಉದ್ದೇಶನ ಮರ್ತು ಬಿಟ್ರಾ? ನೀವು ಯಾವ ಒಪ್ಪಂದದ ಮೇಲೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ರಿ ಅನ್ನೋದನ್ನು ಒಂದ್ಸಲ ರಿಮೆಂಬರ್ ಮಾಡ್ಕೊಳ್ಳಿ, ಆಗ ನಿಮಗೇನೆ ಉತ್ತರ ಹೊಳೆಯುತ್ತೆ ಎಂದವನ ಕಣ್ಣು ಇದ್ದದ್ದು ರಸ್ತೆಯ ಮೇಲೆಯೇ. ಅವನ ಮಾತಿನ ಧಾಟಿಯಿಂದ ಪೆಚ್ಚಾದವಳು ಮರುಪ್ರಶ್ನೆ ಕೇಳುವ ಸಾಹಸಕ್ಕೆ ಕೈ ಹಾಕದೆ ಒಂದು ಸಲ ತಾನು ಮದುವೆಗೆ ಯಾವ ಒಪ್ಪಂದದ ಮೇಲೆ ಅನುಮತಿ ಕೊಟ್ಟಿದ್ದೇನೆ ಅನ್ನುವುದನ್ನು ನೆನೆಸಿಕೊಂಡವಳ ಸ್ಮೃತಿಯಲ್ಲಿ ಮೊದಲಿಗೆ ಬಂದದ್ದೇ ಜಾನಕಿ ಅವರ ಮುಖ. ತನ್ನ ತಾಯಿಯ ಆರೋಗ್ಯ ಸಮಸ್ಯೆಯಿಂದಾಗಿ ಅಲ್ಲವೇ ಅವಳು ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು? ತಕ್ಷಣ ತನ್ನ ಬುದ್ಧಿಗೆ ತಾನೇ ಬೈದುಕೊಂಡು ಬಿಟ್ಟಿದ್ದಳು. ಅದೇ ಗುಂಗಿನಲ್ಲಿ ಇದ್ದವಳು ಅವನು ಹಾಕಿದ ಬ್ರೇಕ್ಗೆ ಕಸಿವಿಸಿಗೊಂಡಳು. ಅವಿನವ್ರೆ, ಯಾಕೇನಾಯಿತು, ಗಾಡಿ ಯಾಕೆ ನಿಲ್ಲಿಸಿದ್ರಿ ಎಂದು ಗಾಬರಿಯಿಂದ ಕೇಳುವವಳಿಗೆ ತನ್ನ ಗೆಳತಿಯ ಮನೆ ಬಂದಿದ್ದ ಗೊಡವೆಯೇ ಇಲ್ಲ. ಆರಾಧ್ಯ ಅವರೇ, ನಿಮಗೇನಾದರೂ ಮೆಮೊರಿ ಲಾಸ್ ಆಗಿದೆಯಾ ಹೇಗೆ? ಅಥವಾ ಮರುವಿನ ಕಾಯಿಲೆ ಏನಾದರೂ ಇದೆಯಾ? ಆ ರೀತಿ ಕಾಯಿಲೆ ಇಟ್ಕೊಂಡು ಅದನ್ನು ಮುಚ್ಚಿಟ್ಟು ನನ್ನ ಜೊತೆ ಮದುವೆ ಆದ್ರಾ ಎಂದವನ ಮಾತಿನಲ್ಲಿದ್ದ ವ್ಯಂಗ್ಯವನ್ನು ಅರಿಯದೇ ಇರುವಷ್ಟು ದಡ್ಡಿಯೇನಲ್ಲ ಅವಳು. ನಿಮ್ಮ ಫ್ರೆಂಡ್ ಅಂಜಲಿ ಮನೆ ಬಂತು, ಅದಕ್ಕೆ ಕಾರ್ ನಿಲ್ಲಿಸಿದೆ, ಇಳಿರಿ ಕೆಳಗೆ. ಅವನು ಹಾಗೆಂದಾಗಲೇ ಹುಡುಗಿಗೆ ಅರಿವಾಗಿದ್ದು ಅದು ತನ್ನ ತಾಯಿ ತಂಗಿ ಗೆಳತಿ ಇರುವ ಮನೆ ಎಂದು. ತಕ್ಷಣ ತಡವರಿಸಿಕೊಂಡು ಕಾರಿನಿಂದ ಕೆಳಗಿಳಿದವಳನ್ನು ಓಡಿಕೊಂಡು ಬಂದು ಗಟ್ಟಿಯಾಗಿ ಬಿಗಿದಪ್ಪಿ ಬಿಟ್ಟಿದ್ದಳು ಅನನ್ಯ. ಅನು ಎಂದವಳೇ ಪ್ರೀತಿಯಿಂದ ಅವಳ ಹಣೆಗೊಂದು ಮುತ್ತಿಟ್ಟಿದ್ದಳು. ಅಷ್ಟರಲ್ಲಿ ಜಾನಕಿ ಅವರು, ಅಂಜಲಿ, ಆಕಾಶ್ ಎಲ್ಲರೂ ಹೊರಬಂದಿದ್ದರು. ಹಾಯ್ ಆರಾಧ್ಯ, ಹಾಯ್ ಅವನವರೇ, ಬನ್ನಿ ಒಳಗಡೆ ಎಂದು ಅಂಜಲಿ ಅವರನ್ನ ಮನೆ ಒಳಗೆ ಸ್ವಾಗತಿಸಿದರೆ ಆರಾಧ್ಯಳ ಕಣ್ಣು ಹೋಗಿದ್ದು ಆಕಾಶ್ನ ಕಡೆಗೆ. ಅರೆ ಆಕಾಶಣ್ಣ, ನೀವಿಲ್ಲಿ?
ಎಂದು ಆಶ್ಚರ್ಯ ವ್ಯಕ್ತಪಡಿಸುವವಳಿಗೆ, ಅದು ಅವಿನ್ ನನ್ನನ್ನು ಇಲ್ಲಿಗೆ ಬೇಗ ಬರೋಕೆ ಹೇಳಿದೆ, ಸೊ ಬಂದೆ ಎನ್ನುತ್ತಾನೆ ಆಕಾಶ್. ಅವನ ಮಾತನ್ನು ಕೇಳಿ ಒಳಗೊಳಗೆ ನಗುವ ಅವಿನ್ ಅವನ ಕಡೆಗೊಮ್ಮೆ ಕಳ್ಳನೋಟ ಬೀರಿ, ನಾನು ಹೇಳದಿದ್ರೂ ನೀನು ಬರುವವನಂತ ಗೊತ್ತು ಕಣೋ, ಸುಮ್ಮನೆ ಡೌ ಮಾಡಬೇಡ. ನೀನು ಆರಾಧ್ಯ ತಾಯಿನ ನೋಡ್ಕೊಂಡು ಹೋಗೋಕೆ ಬಂದಿಲ್ಲ, ಅಂಜಲಿನ ನೋಡೋಕೆ ಅಂತಾನೆ ಬಂದಿದ್ದೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದು ಮನಸ್ಸಿನಲ್ಲೇ ನುಡಿಯುತ್ತಾನೆ. ಅವನಿನ ಮನಸ್ಸಿನ ಮಾತನ್ನು ಅರ್ಥ ಮಾಡಿಕೊಂಡವನು ಮೀಸೆಯಂಚಲ್ಲಿ ನಗುತ್ತಾನೆ ಆಕಾಶ್. ಅಳಿಯಂದ್ರೆ ಅಲ್ಲೇ ಯಾಕೆ ನಿಂತಿದ್ದೀರಾ, ಬನ್ನಿ ಒಳಗೆ. ಆರಾಧ್ಯ ನೀನು ಬಾರಮ್ಮ ಅಂತ ಜಾನಕಿ ಅವರ ಹಿಂದೆಯೇ ಅಂಜಲಿ, ಆರಾಧ್ಯ, ಅನನ್ಯ ಎಲ್ಲರೂ ಹೋದರೆ ಅವಿನ್ ಆಕಾಶ್ನ ಬಳಿ ಬಂದು ಅವನ ಭುಜ ಬಳಸಿದವನೇ, ಏನು ಸಾಹೇಬ್ರು ಬೆಳಿಗ್ಗೆ ಬೆಳಿಗ್ಗೆನೆ ಅಂಜಲಿ ಮನೆಯಲ್ಲಿ ಪ್ರತ್ಯಕ್ಷ ಆಗಿಬಿಟ್ಟಿದ್ದೀರಾ, ಏನು ಸಮಾಚಾರ, ಮತ್ತೆ ಎಲ್ಲಿ ತನಕ ಬಂತು ನಿಮ್ಮ ಲವ್ ಸ್ಟೋರಿ ಎಂದು ತುಂಟ ಧ್ವನಿಯಲ್ಲಿ ಕೇಳುವವನಿಗೆ, ಅಯ್ಯೋ ಮಾರಾಯ, ಇನ್ನೂ ಟ್ರ್ಯಾಕೇನೆ ಬಂದಿಲ್ಲ, ನೀನು ನೋಡಿದರೆ ಹೀಗೆ ಹೇಳ್ತಾ ಇದ್ದೀಯಲ್ಲೋ. ನಾನು ಅಂಜಲಿನ ಲವ್ ಮಾಡ್ತಾ ಇರೋ ವಿಷಯ ಅವ್ರಿಗೇನೆ ಗೊತ್ತಿಲ್ಲ, ಆದರೆ ಆದಷ್ಟು ಬೇಗ ನನ್ನ ಮನಸ್ಸಲ್ಲಿ ಎಲ್ಲ ಫೀಲಿಂಗ್ಸ್ನ ಕೂಡ ಅವ್ರ ಹತ್ರ ಹೇಳ್ಕೊಂಡು ಬಿಡ್ತೀನಿ, ಈಗ ನೀನು ಬಾ ಒಳಗೆ ಎನ್ನುತ್ತಾನೆ ಆಕಾಶ್. ತದನಂತರ ಇಬ್ಬರು ಗೆಳೆಯರು ಭುಜ ಬಳಸಿಕೊಂಡು ಮನೆ ಒಳಗೆ ಹೋಗುತ್ತಾರೆ. ಮುಂದುವರಿಯುವುದು.